Taste Daily. Taste the Daily.
ತಮಿಳುನಾಡಿನಲ್ಲಿ ನಟ ವಿಜಯ್ ರಣಕಹಳೆಯನ್ನ ಮೊಳಗಿಸಿದ್ದಾರೆ. ಮಧುರೈನಲ್ಲಿ TVK ಪಕ್ಷದಿಂದ ಬೃಹತ್ ಸಮಾವೇಶ ನಡೆದಿದೆ. ಸಮಾವೇಶಕ್ಕೆ ಜನ ಯಾವ ಮಟ್ಟಕ್ಕೆ ಸೇರಿದ್ದಾರೆ ಅಂದ್ರೆ ಎಲ್ಲೂ ಖಾಲಿ ಜಾಗಗಳು ಕಾಣಿಸ್ತಾ ಇಲ್ಲ. ಅದರಲ್ಲೂ ಡ್ರೋನ್ ವಿಜುವಲ್ಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನರು ಭಾಗಿಯಾಗಿದ್ದಾರೆ. ಚುನಾವಣೆಗೆ ರಣಕಹಳೆ ಮೊಳಗಿಸಿರುವಂತಹ TVK ಸಂಸ್ಥಾಪಕ ವಿಜಯ್ ದಳಪತಿ ಅಧಿಕಾರಕ್ಕೇರೋದಕ್ಕೆ ಅಂತ ಈಗಲೇ ವಿಜಯ್ ತಾಲೀಮನ್ನ ನಡೆಸ್ತಾ ಇದ್ದಾರೆ. ಮುಂದಿನ ವರ್ಷ ಅಂದ್ರೆ 2026ಕ್ಕೆ ನಡೆಯುವಂತ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಎಲ್ಲಾ ತಯಾರಿಗಳು ನಡೀತಾ ಇವೆ. ಜನಸಾಗರ ಕಂಡು ಭಾವುಕರಾಗಿದ್ದಾರೆ ನಟ ವಿಜಯ್ ದಳಪತಿ. ಹೊಸ ಪಕ್ಷವನ್ನ ಕಟ್ಟಿ ಲಾಂಚ್ ಮಾಡುವಂತ ಸಂದರ್ಭದಲ್ಲೂ ಕೂಡ, ಪಕ್ಷದ ಲೋಗೋ ಬಾವುಟವನ್ನ ಲಾಂಚ್ ಮಾಡುವಾಗಲೂ ಕೂಡ ಯಾವ ಪಾರ್ಟಿಗೆ ಜನ ಸೇರಿದ್ರು ಅನ್ನೋದು ನೀವು ಗಮನಿಸಿದ್ರೆ, ಈಗ ಪಕ್ಷದ ವತಿಯಿಂದ ನಡೆದಿರುವಂತಹ ಬೃಹತ್ ಸಮಾವೇಶ ಅಂತ ಹೇಳೋದಕ್ಕೆ ನಾವು ಅಲ್ಲಿ ಸೇರಿರುವಂತ ಜನರನ್ನ ನೋಡಿನೇ ಹೇಳ್ಬೋದು ಅನ್ಸುತ್ತೆ. ಆ ಮಟ್ಟಕ್ಕೆ ಜನರು ಸೇರಿದ್ದಾರೆ ಕಿಕ್ಕಿರಿದು. ಒಂದು ಅವರ ಅಭಿಮಾನಿಯಾಗಿ ಬಂದಿರ್ತಾರೆ, ಇನ್ನು ಕೆಲವರು ಅವರ ಪಕ್ಷದ ಪರವಾಗಿ ಅಥವಾ ಹೌದಪ್ಪ ಈ ಬಾರಿ ನಾವು ಅವ್ರಿಗೆ ವೋಟ್ ಮಾಡಲೇಬೇಕು ಅಂತ ಬಂದವರೆಲ್ಲರೂ ಕೂಡ ಅವರಿಗೆ ವೋಟರ್ಸ್ ಆಗಿ ಕನ್ವರ್ಟ್ ಆಗ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಬಟ್ ಅಭಿಮಾನಿಗಳ ಬಳಗ ಎಷ್ಟಿದೆ ಅನ್ನೋದಕ್ಕೆ ಸಾಕ್ಷಿ ಇದು. ವಿಜಯ್ ದಳಪತಿ ಅವರು ಎಲ್ಲಿ ಹೋದ್ರೂ ಕೂಡ ಇಷ್ಟೇ ಜನ ಸೇರ್ತಾರೆ. ಆದ್ರೆ ಇದು ರಾಜಕೀಯವಾಗಿ ಇರುವಂತ ಕಾರ್ಯಕ್ರಮ, TVK ಪಕ್ಷದ ಸಮಾವೇಶ. ಈ ಸಮಾವೇಶದಲ್ಲಿ ನೋಡಿ ಡ್ರೋನ್ ವಿಜುವಲ್ಸ್ ಅನ್ನ ನೀವು ಗಮನಿಸ್ತಾ ಇದ್ದೀರಾ, ಯಾವ ಮಟ್ಟಕ್ಕೆ ಜನ ಸೇರಿದ್ದಾರೆ ಅಂತ. ಈ ಮಟ್ಟಕ್ಕೆ ಜನ ಸೇರಿರೋದನ್ನ ನೋಡಿನೇ ನಟ ವಿಜಯ್ ದಳಪತಿ ಅವರು ಕೂಡ ಭಾವುಕರಾಗಿದ್ದಾರೆ. ಇಷ್ಟು ಜನ ಸಂಪಾದನೆ ಮಾಡಿದ್ದೀನಿಲ್ಲ ನಾನು ಅಂತ ಸಾರ್ಥಕ ಆಗಿದೆ ಅವರಿಗೆ. ಮಧುರೈನಲ್ಲಿ TVK ಪಕ್ಷದ ವತಿಯಿಂದ ನಡೆದಿರುವಂತಹ ಬೃಹತ್ ಸಮಾವೇಶ ಕಾರ್ಯಕ್ರಮದ ವಿಜುವಲ್ಸ್ ನೀವು ಗಮನಿಸ್ತಾ ಇದ್ದೀರಾ. ಭಾರೀ ಗಾತ್ರದಲ್ಲಿ ಜನಸಂಖ್ಯೆ ಸೇರಿರುವಂಥದ್ದು, ಭಾರೀ ಜನ ಸೇರಿದ್ದಾರೆ. ಇದನ್ನ ನೋಡಿ ಅವರಿಗೆ ಭಾವುಕ. ವಿಜಯ್ ದಳಪತಿ ಅವ್ರಿಗೆ ಏನ್ ಮಾತನಾಡಬೇಕು ಅಂತಾನೆ ಗೊತ್ತಾಗಿಲ್ಲ. ಈ ಹಿಂದೆ ಲೋಗೋ ಹಾಗೂ ಫ್ಲಾಗ್ ಅನ್ನ ಕೂಡ ಅವ್ರು ಲಾಂಚ್ ಮಾಡುವಾಗ, ಅನಾವರಣ ಮಾಡುವಂತ ಸಂದರ್ಭದಲ್ಲೂ ಹೀಗೆ ಜನ ಸೇರಿದ್ರು. ಅದ್ರ ಡಬ್ಬಲ್ ಈಗ ಜನರು ಸೇರಿದ್ದಾರೆ.